ನಮಸ್ಕಾರ. ನವರಾತ್ರಿಯ ಪರ್ವಕಾಲದಲ್ಲಿ ಮೂರನೆಯ ದಿವಸ ಚಂದ್ರಘಂಟಾದೇವಿಯನ್ನು ಆರಾಧನೆ ಮಾಡುವಂತಹ ಪರಿಪಾಠ ಇದೆ. ಚಂದ್ರಘಂಟಾದೇವಿಯನ್ನು ಈ ಬಗೆಯಲ್ಲಿ ಸ್ತುತಿ ಮಾಡ್ತಾರೆ. ಪಿಂಡಜ ಪ್ರವರಾರೂಢ ಚಂಡಕೋಪಾಸ್ತ್ರಕೈರ್ಯುತ ಪ್ರಸಾದಂ ತನುತೇ ಮಹ್ಯಂ ಚಂದ್ರಘಂಟೇತಿ ವಿಶ್ರುತ ಅಂತ ಹೇಳಿ. ಅಂದರೆ ಜಗಜ್ಜನನಿಯಾದಂಥ ದುರ್ಗೆಯ ಮೂರನೆಯ ಶಕ್ತಿಯ ಹೆಸರು ಚಂದ್ರಘಂಟ ಅಂತ ಹೇಳಿ. ನವರಾತ್ರಿಯ ಉಪಾಸನೆಯಲ್ಲಿ ಮೂರನೆಯ ದಿವಸ ಚಂದ್ರಘಂಟಾದೇವಿಯ ವಿಗ್ರಹದ ಪೂಜೆ, ಆರಾಧನೆ ಮೊದಲಾದವುಗಳನ್ನು ಮಾಡ್ತಾರೆ. ಇವಳ ಸ್ವರೂಪ ಅತ್ಯಂತ ಶಾಂತಿದಾಯಕವಾದಂಥದ್ದು ಮತ್ತು ಜಗತ್ತಿಗೆ ಶ್ರೇಯಸ್ಸನ್ನು ಉಂಟು ಮಾಡುವಂಥದ್ದು ಅಂತ ಹೊಗಳುತ್ತಾರೆ. ಇವಳ ಮಸ್ತಕದಲ್ಲಿ ಅಂದರೆ ತಲೆಯ ಭಾಗದಲ್ಲಿ ಘಂಟೆಯ ಆಕಾರದ ಅರ್ಧ ಚಂದ್ರ ಇದ್ದಾನೆ. ಆ ಕಾರಣದಿಂದಲೇ ಇವಳನ್ನು ಚಂದ್ರಘಂಟಾದೇವಿ ಅಂತ ಕರೀತಾರೆ. ಇವಳ ಶರೀರದ ಬಣ್ಣ ಚಿನ್ನದಂತೆ ಬಂಗಾರದಂತೆ ಹೊಳಿತದೆ. ಈ ದೇವಿಗೆ 10 ಕೈಗಳಿವೆ. 10 ಕೈಯಲ್ಲಿಯೂ ಕೂಡ ವಿವಿಧ ಆಯುಧಗಳನ್ನು ಹಿಡಿದಿದ್ದಾಳೆ. ಖಡ್ಗವಿದೆ, ಬಿಲ್ಲು ಬಾಣಗಳಿವೆ, ತ್ರಿಶೂಲವಿದೆ. ಹೀಗೆ 10 ಕೈಗಳಲ್ಲಿಯೂ ಆಯುಧವನ್ನು ಧರಿಸಿದವಳು ಇವಳು. 9 ಕೈಗಳಲ್ಲಿ ಆಯುಧವನ್ನು, ಒಂದು ಕೈಯಲ್ಲಿ ಕಮಲದ ಹೂವನ್ನು ಧರಿಸಿದ್ದಾಳೆ ಅಂತ ಹೇಳತಕ್ಕಂಥ ಕ್ರಮ ಕೂಡ ಇದೆ. ಇವಳ ಮುದ್ರೆ ಅದು ಯುದ್ಧಕ್ಕಾಗಿ ಹಾತೊರೆಯುವ ರೀತಿಯಲ್ಲಿದೆ. ಗಂಟೆಯಂತೆ ಭಯಾನಕವಾದಂಥ ಧ್ವನಿಯನ್ನು ಇವಳು ಮಾಡ್ತಾಳೆ. ಈ ಧ್ವನಿಯಿಂದ ದಾನವರು, ದೈತ್ಯರು, ರಾಕ್ಷಸರು ಯಾವಾಗಲೂ ನಡುಗುತ್ತಾರೆ. ದೈತ್ಯರನ್ನ ನಡುಗಿಸುವುದಕ್ಕೋಸ್ಕರವೇ, ಹೆದರಿಸುವುದಕ್ಕೋಸ್ಕರವೇ ಈಕೆ ಭಯಾನಕವಾದಂತಹ ಘಂಟೆಯ ಧ್ವನಿಯನ್ನು ಮಾಡ್ತಾಳೆ ಅಂತ ಹೇಳಿ ಇವಳನ್ನು ಸ್ತುತಿ ಮಾಡ್ತಾರೆ. ನವರಾತ್ರಿಯ ದುರ್ಗೆಯ ಉಪಾಸನೆಯ ಮೂರನೆಯ ದಿವಸ ಇದಕ್ಕೆ ವಿಶೇಷವಾದಂಥ ಮಹತ್ವವನ್ನು ಹಿರಿಯರು ಕೊಟ್ಟಿದ್ದಾರೆ. ಈ ದಿವಸ ಸಾಧಕನ ಮನಸ್ಸು ಮಣಿಪೂರ ಚಕ್ರವನ್ನು ಪ್ರವೇಶಿಸ್ತದೆ. ಇದು ಮೂರನೆಯ ದಿವಸ. ಇಲ್ಲಿ ಸಾಧಕನ ಮನಸ್ಸು ಮಣಿಪೂರ ಚಕ್ರವನ್ನು ಪ್ರವೇಶ ಮಾಡ್ತದೆ. ತಾಯಿ ಚಂದ್ರಘಂಟೆಯ ಕೃಪೆಯಿಂದ, ಅನುಗ್ರಹದಿಂದ ಅಲೌಕಿಕವಾದಂಥ ವಸ್ತುಗಳ ದರ್ಶನ ಸಾಧಕನಿಗೆ ಆಗುತ್ತದೆ. ದಿವ್ಯ ಸುಗಂಧಗಳ ಅನುಭವ ಆತನಿಗೆ ಬರ್ತದೆ. ವಿವಿಧ ಪ್ರಕಾರದ ದಿವ್ಯ ಧ್ವನಿಗಳನ್ನು ಸಾಧಕನು ಕೇಳ್ತಾನೆ. ಈ ಕ್ಷಣಕ್ಕೋಸ್ಕರವೇ ಸಾಧಕ ತುಂಬ ಎಚ್ಚರದಿಂದ ಚಂದ್ರಘಂಟಾ ದೇವಿಯನ್ನು ಆರಾಧನೆ ಮಾಡ್ತಾನೆ ಅಂತ ಹೇಳ್ತಾರೆ. ಅಂದರೆ ಸಾಧಕನ ಸಮಸ್ತ ಪಾಪಗಳನ್ನು ಸಂಪೂರ್ಣವಾಗಿ ನಾಶ ಮಾಡಿ ಬೇಗನೆ ಫಲವನ್ನು ನೀಡುವವಳು ಚಂದ್ರಘಂಟಾದೇವಿ. ಇವಳ ಮುದ್ರೆ ಆಗಲೇ ಹೇಳಿದಂತೆ ಯುದ್ಧಕ್ಕಾಗಿ ಅಭಿಮುಖವಾಗಿ ನಿಂತ ರೀತಿಯಲ್ಲಿ ಇರ್ತದೆ. ಅಂದರೆ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡಿ ಬಹಳ ಬೇಗನೆ ಫಲವನ್ನು ಕೊಡುವುದಕ್ಕೋಸ್ಕರವಾಗಿ, ವಿಘ್ನಗಳನ್ನು ನಿವಾರಣೆ ಮಾಡುವುದಕ್ಕಾಗಿ ಈಕೆಯು ಯುದ್ಧಮುಖಳಾಗಿ ತೊಡಗಿಸಿಕೊಂಡಿರ್ತಾಳೆ.
ಇವಳ ಗಂಟೆಯ ಧ್ವನಿ ಸದಾಕಾಲ ಭಕ್ತರಿಗೆ ಬರಬಹುದಾದಂಥ ಪ್ರೇತಬಾಧೆಯನ್ನು ನಿವಾರಣೆ ಮಾಡ್ತದೆ ಅಂತ ಕೂಡ ಹೇಳ್ತಾರೆ. ಇವಳನ್ನು ಧ್ಯಾನ ಮಾಡುವುದರಿಂದ, ಶರಣಾಗತನಾಗಿ ಇವಳನ್ನು ಆಶ್ರಯ ಮಾಡುವುದರಿಂದ ಈ ಘಂಟೆಯ ಧ್ವನಿ ರಕ್ಷಣೆಯ ಧ್ವನಿಯಾಗಿ ಕೂಡ ಕೇಳಿಸ್ತದಂತೆ. ಅಂದರೆ ಚಂದ್ರಘಂಟಾದೇವಿಯಲ್ಲಿ ಎರಡು ವಿಶಿಷ್ಟವಾದಂಥ ಸ್ವರೂಪಗಳನ್ನು ನಾವು ಕಾಣ್ತೇವೆ. ಒಂದು ದುಷ್ಟರ ದಮನ ಮತ್ತು ವಿನಾಶ ಮಾಡುವುದರಲ್ಲಿ ಸದಾಕಾಲ ತತ್ಪರಳಾದಂತಹ ದೇವಿ. ಇನ್ನೊಂದು ಕ್ಷಣದಲ್ಲಿ ಆಕೆಯ ಸ್ವರೂಪ ಅತ್ಯಂತ ದರ್ಶನೀಯವಾದಂಥದ್ದು, ಆರಾಧಕನಿಗೆ ಅತ್ಯಂತ ಸೌಮ್ಯಯುತಳಾಗಿ ಶಾಂತಿಯಿಂದ ಕೂಡಿದವಳಾಗಿ ಆಕೆ ಗೋಚರಿಸ್ತಾಳೆ. ಅಂದರೆ ಸಾಧಕನಲ್ಲಿ ಪರಾಕ್ರಮ, ನಿರ್ಭಯತೆ, ಸೌಮ್ಯತೆ, ವಿನಮ್ರತೆ ಈ ಎಲ್ಲ ಗುಣಗಳು ವಿಕಾಸಗೊಳ್ಳುವುದಕ್ಕೆ ಈ ಚಂದ್ರಘಂಟಾದೇವಿ ಕಾರಣಳಾಗ್ತಾಳೆ. ಅವಳ ಮುಖದಲ್ಲಿ, ಕಣ್ಣುಗಳಲ್ಲಿ, ಶರೀರದಲ್ಲಿ ಕಾಂತಿಯ ಗುಣ ಇರ್ತದೆ. ಆ ಕಾಂತಿಯ ಗುಣ ಸಾಧಕನಲ್ಲಿ ಕೂಡ ವೃದ್ಧಿಯಾಗುತ್ತದೆ ಅಂತ ಹೇಳ್ತಾರೆ. ಆಕೆಯ ಸ್ವರದಲ್ಲಿ ಒಂದು ದಿವ್ಯತೆ ಇದೆ, ಅಲೌಕಿಕವಾದಂಥ ಮಾಧುರ್ಯ ಇದೆ. ಹಾಗಾಗಿಯೇ ತಾಯಿ ಚಂದ್ರಘಂಟೆಯ ಭಕ್ತರು, ಉಪಾಸಕರು ಹೋದಲ್ಲೆಲ್ಲ ಅವಳಿಂದ ಶಾಂತಿಯನ್ನು, ಸುಖವನ್ನು ಅನುಭವಿಸ್ತಾರೆ. ಸಾಧಕನ ಶರೀರದಲ್ಲಿ ದಿವ್ಯ ಪ್ರಕಾಶ ಬೆಳಗುತ್ತದೆ. ಆ ಮೂಲಕ ವಿಶೇಷವಾದಂಥ ಶಕ್ತಿಯನ್ನು ಸಾಧಕ ಪಡೀತಾನೆ. ಒಟ್ಟಿನಲ್ಲಿ ಮನಸ್ಸು, ಮಾತು, ಕರ್ಮ, ಶರೀರ ಈ ಎಲ್ಲದರಲ್ಲಿ ಪರಿಶುದ್ಧತೆಯನ್ನು, ಪವಿತ್ರತೆಯನ್ನು ತರತಕ್ಕಂಥ ಜಗನ್ಮಾತೆಯಾಗಿ ಚಂದ್ರಘಂಟೆ ಕಾಣಿಸ್ತಾಳೆ. ಹಾಗಾಗಿ ಉಪಾಸಕನು ಸದಾಕಾಲ ನಿಯಮಬದ್ಧನಾಗಿದ್ದು ಇವಳನ್ನು ಆರಾಧನೆ ಮಾಡಿದ ಅಂತಾದರೆ ಆತನ ಸಾಂಸಾರಿಕ ಕಷ್ಟಗಳು ನಿವಾರಣೆಯಾಗ್ತವೆ, ಪರಮಪದದ ಅಧಿಕಾರಿಯಾಗಿ ಆ ವ್ಯಕ್ತಿ ಮೆರೀತಾನೆ ಅಂತ ಹೇಳಿ ಇವಳನ್ನು ಆರಾಧನೆ ಮಾಡುವಂಥ ಕ್ರಮ ಇದೆ. ಚಂದ್ರಘಂಟಾದೇವಿಯ ಅನುಗ್ರಹ ಎಲ್ಲರಿಗೆ ಇರಲಿ ಅಂತ ಹೇಳ್ತಾ ಇಂದಿನ ಉಪನ್ಯಾಸನ ಮುಗಿಸ್ತೇನೆ. ನಮಸ್ಕಾರ.